ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಭಾರತದ ಸಂವಿಧಾನದ ಮೇಲೆ ಅತಿ ಹೆಚ್ಚು ಬಾರಿ ಕೇಳಿರುವಂಥ ಪ್ರಶ್ನೆಗಳು ಅಂದರೆ ಪೌರತ್ವ ಭಾಗವನ್ನು ನೋಡೋಣ. ಅಂದರೆ ಪೌರತ್ವದ ಮೇಲೆ ಯಾವ ರೀತಿ ಕ್ವಶನ್ ಕೇಳಿದಾರೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಹಾಗೆ ಯಾರಾದರೂ PC, PSI ಮತ್ತು ಯಾರಾದರೂ ಕನ್ನಡದಲ್ಲಿ UGC NET, KSET ಬರೀತಾ ಇದ್ದರೆ ಅವ್ರಿಗೂ ಕೂಡ ನಮ್ಮ ಚಾನಲ್ನ ಶೇರ್ ಮಾಡ್ಬೋದು. ಯಾಕಂದರೆ ಅದಕ್ಕೆ ಬೇಕಾದಂಥ ಮಾಹಿತಿ ನಾವು ಹಾಕ್ತಾ ಇರ್ತೀವಿ. ಅದಕ್ಕೋಸ್ಕರ ದಯವಿಟ್ಟು ತಪ್ಪದೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ ಒತ್ತಿ, ಯಾಕಂದರೆ ಮೊದಲನೇ ವಿಡಿಯೋ ನಿಮಗೆ ಬರುತ್ತೆ, ಅದಕ್ಕೋಸ್ಕರ. ಈಗ ಬನ್ನಿ ಪ್ರಶ್ನೆ ನೋಡ್ಕೊಂಡು ಹೋಗೋಣ. ಪೌರತ್ವ ಪ್ರಶ್ನೆ ಸಂಖ್ಯೆ 1, ನಮ್ಮ ಸಂವಿಧಾನದ ಎರಡನೇ ಭಾಗದ 5ರಿಂದ 11ನೇ ವಿಧಿಗಳು ಯಾವುದಕ್ಕೆ ಸಂಬಂಧಿಸಿವೆ ಅಂತ ಕೇಳಿದ್ದಾರೆ. 5ರಿಂದ 11ನೇ ವಿಧಿಗಳು, ಎರಡನೇ ಭಾಗದ 5ರಿಂದ 11 ವಿಧಿಗಳು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ, ನಾಗರಿಕತ್ವಕ್ಕೆ ಸಂಬಂಧಿಸಿದ ತತ್ವಗಳು ಮತ್ತು ನಿಯಮಗಳು ಅಂತ. ನಾಗರಿಕತ್ವಕ್ಕೆ ಸಂಬಂಧಿಸಿದ ತತ್ವಗಳು ಮತ್ತು ನಿಯಮಗಳು. ಈಗ ನೋಡಿ ಪ್ರಶ್ನೆ ಸಂಖ್ಯೆ 2, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಪ್ರಜೆಯಾಗಲು ಇರುವ ಷರತ್ತು ಅಲ್ಲ? PC 2019ರಲ್ಲಿ ಕೇಳಿರುವಂಥ ಕ್ವಶನ್ನು, ಯಾವುದು ಷರತ್ತು ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಆಸ್ತಿ ಸಂಪಾದಿಸುವುದು. ಪ್ರಶ್ನೆ ಸಂಖ್ಯೆ 3, ಭಾರತಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತ ಕೇಳಿದ್ದಾರೆ. IAS 2021ರಲ್ಲಿ ಕೇಳಿರುವಂಥ ಕ್ವಶನ್ನು. ನೋಡಿ ಆಪ್ಷನ್ ಓದ್ಕೊಂಡು ಹೋಗ್ತೀನಿ. ಭಾರತದಲ್ಲಿ ಒಂದೇ ಪೌರತ್ವ ಮತ್ತು ಒಂದೇ ವಾಸಸ್ಥಳವಿದೆ, One citizenship and one domicile. ಹುಟ್ಟಿನಿಂದ ಪೌರತ್ವ ಪಡೆದಿರುವ ವ್ಯಕ್ತಿ ಮಾತ್ರ ರಾಷ್ಟ್ರದ ಮುಖ್ಯಸ್ಥನಾಗಬಹುದು. ಆಪ್ಷನ್ 3, ವಿದೇಶಿಯರಿಗೆ ಒಮ್ಮೆ ಪೌರತ್ವವನ್ನು ನೀಡಿದರೆ ಅದನ್ನು ಯಾವುದೇ ಸಂದರ್ಭದಲ್ಲಿ ಹಿಂಪಡೆಯುವಂತಿಲ್ಲ. ಈ ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತ ಕೇಳಿದ್ದಾರೆ. ಒಂದು ಮಾತ್ರ ಸರಿ ನೋಡಿ, ಭಾರತದಲ್ಲಿ ಒಂದೇ ಪೌರತ್ವ ಮತ್ತು ಒಂದೇ ವಾಸಸ್ಥಳವಿದೆ, ಅದೊಂದು ಮಾತ್ರ ಸರಿ. ಪ್ರಶ್ನೆ ಸಂಖ್ಯೆ 4, ಈ ಕೆಳಗಿನ ಯಾವ ಅಂಶವು ಭಾರತೀಯ ಸಂವಿಧಾನದ ಸಂಯುಕ್ತ ಸ್ವರೂಪವನ್ನು ಬೆಂಬಲಿಸುವುದಿಲ್ಲ ಅಂತ ಕೇಳಿದ್ದಾರೆ. ಸಂಯುಕ್ತ ಸ್ವರೂಪವನ್ನು ಬೆಂಬಲಿಸುವುದಿಲ್ಲ ಅಂತ SD 2021ರಲ್ಲಿ ಕೇಳಿರುವಂಥ ಕ್ವಶನು. ಇದು ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ, ಏಕಪೌರತ್ವ. ನೋಡಿ ಆಪ್ಷನ್ ಡಿ, ಏಕಪೌರತ್ವ. ನೋಡಿ ಪ್ರಶ್ನೆ ಸಂಖ್ಯೆ 5, ಕೆಳಗೆ ನೀಡಿರುವ ಎರಡು ಹೇಳಿಕೆಗಳಲ್ಲಿ ಒಂದನ್ನು ಪ್ರತಿಪಾದನೆ ಎ ಮತ್ತು ಇನ್ನೊಂದನ್ನು ಕಾರಣ ಆರ್ ಎಂದು ಗುರುತಿಸಲಾಗಿದೆ. KPSC group B 2023ರಲ್ಲಿ ಕೇಳಿರುವಂಥ ಕ್ವಶನು. ಈಗ ಪ್ರತಿಪಾದನೆ ಎ ಅನ್ನೋದನ್ನು ಭಾರತೀಯ ಪೌರತ್ವವನ್ನು ಪಡೆಯಲು ವಾಸಸ್ಥಳವು ಒಂದು ಅತ್ಯವಶ್ಯಕವಾದ ಆದ್ಯತೆಯಾಗಿರುತ್ತದೆ. ಕಾರಣ ಆರ್ 2, ವಾಸಸ್ಥಳ ಡೊಮಿಷಿಯಲ್ ಎಂಬ ಪದವನ್ನು ಸಂವಿಧಾನದಲ್ಲಿ ವ್ಯಾಖ್ಯಾನಿಸಲಾಗಿಲ್ಲ. ಕೆಳಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದ ಆಯ್ಕೆಯನ್ನು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದ್ರೆ ಬಂದ್ಬಿಟ್ಟು ಆಪ್ಷನ್ ಡಿ, ಎ ತಪ್ಪಾಗಿದೆ. ಅಂದರೆ ಎ ತಪ್ಪಾಗಿದೆ, ವಾಸಸ್ಥಳ ಬೇಕಂತ ಏನು ಅವಶ್ಯಕತೆ ಇಲ್ಲ. ಆರ್ ಸರಿಯಾಗಿದೆ ನೋಡಿ, ಆರ್ ವಾಸಸ್ಥಳ ಎಂಬ ಪದವನ್ನು ಸಂವಿಧಾನದಲ್ಲಿ ಉಲ್ಲೇಖಿಸಲಾಗಿಲ್ಲ, ಅದು ಸರಿಯಾಗಿದೆ. ಪ್ರಶ್ನೆ ಸಂಖ್ಯೆ 6, ಇತ್ತೀಚೆಗೆ ಸರ್ವೋಚ್ಚ ನ್ಯಾಯಾಲಯವು 1955ರ ಪೌರತ್ವ ಕಾಯ್ದೆಯ ನಿಯಮಗಳನ್ನು ಸಮರ್ಥಿಸಿದೆ. ಈ ಕುರಿತ ಹೇಳಿಕೆಗಳನ್ನು ಗಮನಿಸಿ ಅಂತ ಕೇಳಿದ್ದಾರೆ. ಈ ಕುರಿತ ಹೇಳಿಕೆಗಳನ್ನು ಗಮನಿಸಿ ಅಂತ ಕೇಳಿದ್ದಾರೆ. KS 2024ರಲ್ಲಿ ಕೇಳಿರುವಂಥ ಕ್ವಶನ್ನು. ಇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಮೊದಲು ಇದನ್ನು ಓದ್ಕೊತೀನಿ. ಆಯ್ಕೆಗಳು: ಸರ್ವೋಚ್ಚ ನ್ಯಾಯಾಲಯವು 1955ರ ಪೌರತ್ವ ಕಾಯ್ದೆಯು 6A ನಿಯಮವನ್ನು ಎತ್ತಿ ಹಿಡಿದಿದೆ.
ಆಪ್ಷನ್ 2, ಬಾಂಗ್ಲಾದೇಶದಿಂದ ಜನವರಿ 1, 1966ಕ್ಕೂ ಮುಂಚೆ 66ಕ್ಕೂ ಪೂರ್ವದಲ್ಲಿ ಅಸ್ಸಾಂ ರಾಜ್ಯಕ್ಕೆ ಬಂದವರನ್ನು ಭಾರತದ ನಾಗರಿಕರೆಂದು ಸರ್ವೋಚ್ಚ ನ್ಯಾಯಾಲಯ ತನ್ನ ತೀರ್ಮಾನದಲ್ಲಿ ಎತ್ತಿ ಹಿಡಿದಿದೆ. ಮೂರನೇದು ಬಂದ್ಬಿಟ್ಟು 1955ರ ಪೌರತ್ವ ಕಾಯ್ದೆಯು ಕಲಂ 6A ಅಡಿಯಲ್ಲಿ ಜನವರಿ 1, 1966ಕ್ಕೂ ಪೂರ್ವದಲ್ಲಿ ನೇಪಾಳದಿಂದ ಪಶ್ಚಿಮ ಬಂಗಾಳಕ್ಕೆ ಬಂದವರನ್ನು ಭಾರತದ ನಾಗರಿಕರೆಂದು ಪರಿಗಣಿಸಲು ಅವಕಾಶ ನೀಡಿದೆ ಅಂತ ಕೇಳಿದ್ದಾರೆ. ಕೆಳಗೆ ನೀಡಲಾದ ಆಯ್ಕೆಯಿಂದ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೇಳಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ 1 ಮಾತ್ರ ಸರಿ ನೋಡಿ. ಸರ್ವೋಚ್ಚ ನ್ಯಾಯಾಲಯವು 1955ರ ಪೌರತ್ವ ಕಾಯ್ದೆಯ 6A ನಿಯಮವನ್ನು ಎತ್ತಿ ಹಿಡಿದಿದೆ, ಅದೊಂದು ಮಾತ್ರ ಸರಿ. ಈ ಪ್ರಶ್ನೆ ಸಂಖ್ಯೆ 7 CDS 2023ರಲ್ಲಿ ಕೇಳಿರುವಂಥದ್ದು. ಭಾರತ ಸಂವಿಧಾನದ ಪೌರತ್ವ ನಿಬಂಧನೆಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದ್ದಾರೆ. ನೋಡಿ, ಯಾವ ಹೇಳಿಕೆಗಳು ಸರಿಯಾಗಿವೆ ನೋಡಿ, ಆಪ್ಷನ್ ಓದ್ಕೊಂಡು ಹೋಗ್ತೀನಿ. ಯಾವುದೇ ವ್ಯಕ್ತಿಯು ಯಾವುದೇ ವಿದೇಶಿ ರಾಜ್ಯದ ಪೌರತ್ವವನ್ನು ಸ್ವಯಂ ಪ್ರೇರಣೆಯಿಂದ ಪಡೆದಿದ್ದರೆ ವಿಧಿ 5ರ ಪ್ರಕಾರ ಭಾರತದ ನಾಗರಿಕನಾಗಲು ಸಾಧ್ಯವಿಲ್ಲ, ಅಥವಾ ವಿಧಿ 6 ಅಥವಾ ವಿಧಿ 8ರ ಪ್ರಕಾರ ಭಾರತದ ನಾಗರಿಕನೆಂದು ಪರಿಗಣಿಸಲಾಗುವುದಿಲ್ಲ. ಆಪ್ಷನ್ 2, ಪೌರತ್ವವನ್ನು ಸ್ವಾಧೀನಪಡಿಸಿಕೊಳ್ಳುವುದು, ಕೊನೆಗೊಳಿಸುವುದು ಮತ್ತು ಪೌರತ್ವಕ್ಕೆ ಸಂಬಂಧಿಸಿದ ಎಲ್ಲ ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಯಾವುದೇ ಕಾನೂನನ್ನು ಮಾಡುವ ಅಧಿಕಾರ ಸಂಸತ್ತಿಗೆ ಇದೆ ಅಂತ ಕೇಳಿದ್ದಾರೆ. ಸಾರಿ, ಈ ಕೆಳಗೆ ನೀಡಲಾದ ಸಂಕೇತ ಬಳಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. 1 ಮತ್ತು 2 ಮಾತ್ರ ಸರಿ ನೋಡಿ. 1 ಮತ್ತು 2 ಮಾತ್ರ ಸರಿ ನೋಡಿ. 1 ಮಾತ್ರ 2 ಅಂದರೆ 1 ಮತ್ತು 2, ಇಲ್ಲಿ ಎರಡೇ ಆಪ್ಷನ್ ಇರೋದು, ಇವೆರಡೂ ಕೂಡ ಸರಿ. ಆಪ್ಷನ್ 7ನೇ ಕ್ವಶನಲ್ಲಿ 1 ಮತ್ತು 2 ಕೂಡ ಸರಿಯಾಗಿದೆ. ಇನ್ನೊಂದು ಸರಿ ಓದ್ತೀನಿ ನೋಡಿ, ಯಾವ ಸರಿ ಉತ್ತರ. ಒಂದನೇದು, ಯಾವುದೇ ವ್ಯಕ್ತಿ ಯಾವುದೇ ವಿದೇಶಿ ರಾಜ್ಯದ ಪೌರತ್ವವನ್ನು ಸ್ವಯಂ ಪ್ರೇರಣೆಯಿಂದ ಪಡೆದರೆ ವಿಧಿ 5ರ ಪ್ರಕಾರ ಭಾರತದ ನಾಗರಿಕನಾಗಲು ಸಾಧ್ಯವಿಲ್ಲ. ವಿಧಿ 6A 6 ಮತ್ತು ವಿಧಿ 8ರ ಪ್ರಕಾರ ಭಾರತದ ನಾಗರಿಕನೆಂದು ಪರಿಗಣಿಸಲಾಗುವುದಿಲ್ಲ. ಎರಡನೇದು, ಪೌರತ್ವವನ್ನು ಸ್ವಾಧೀನಪಡಿಸಿಕೊಳ್ಳುವುದು, ಕೊನೆಗೊಳಿಸುವುದು ಮತ್ತು ಪೌರತ್ವಕ್ಕೆ ಸಂಬಂಧಿಸಿದ ಎಲ್ಲ ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಯಾವುದೇ ಕಾನೂನು ಮಾಡಿದ ಅಧಿಕಾರ ಸಂಸತ್ತಿಗೆ ಇದೆ. ಸರಿಯಾದ ಉತ್ತರ ಇವೆರಡೂ ಕೂಡ. ಇಷ್ಟೊತ್ತು ಯಾರು ನಮ್ಮ ವಿಡಿಯೋ ಕೇಳಿದರೆ ಅವ್ರಿಗೆ ತುಂಬ ಧನ್ಯವಾದಗಳು. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, ಧನ್ಯವಾದಗಳು.